ಈ ಕಬ್ಬೆಲ್ಲ ಪೂರ Organic ಬೆಳೆಸಿದವ್ರಿ, ಅದಕ್ಕೆ ಕಬ್ಬು ಮಾತ್ರ ನೆಕ್ಸ್ಟ್ ಲೆವೆಲ್ ಬಂದೈತ್ರಿ. ಮತ್ತೊಂದಿಲ್ದ್ರೆ ಹೊಳಿ ಒಂದು ಇಳ್ದೈತ್ರಿ, ಒಂದು ಆರು ಏಳು ಫುಟ್ ಹೊಳಿ ಇಳ್ದೈತ್ರಿ. ಜೈ ಶ್ರೀರಾಮ್ ಎಲ್ಲರಿಗೂ. ಇವಾಗ ಬೆಳಿಗ್ಗೆ ಏಳು ಗಂಟೆ ಐತ್ರಿ. ಏಳು ಗಂಟೆನೂ ಆಗಿಲ್ಲ, ಇನ್ನೊಂದು ಹತ್ತು ನಿಮಿಷ ಕಮ್ಮಿ ಐತಿ. ಇವಾಗ ಇಲ್ದ್ರ ಹೊಲ್ದಾಗ ಕಳಗೀರಿಗೆ ಬಂದಾರ. ನಿನ್ನೆ ಬ್ಲಾಗ್ದಾಗ ಲಾಸ್ಟ್ ನಿಮ್ಗೆ ಹೇಳಿರಲ್ಲ, ನಮ್ಮ ಪ ಪಕ್ಕದ ನೋಡ್ರಿ, ಅವ್ರ ಅಕ್ಕನ ಮದುವೆ ಐತಿ ಅಂತ ಹೇಳಿರಲ್ಲ. ಅಲ್ದ್ರ ಅವ್ರದ್ದು ಏನೋ ಚು ಇಲ್ಲೇ ಕುಡ್ಚಿದಾಗ ಕಾಟ ಎಲ್ಲ ಏನೋ ತೊಗೊಂಡಿರ್ತಾರೆ ರೀ ಕಟ್ಟಿಯವ. ಅವನ್ನೆಲ್ಲ ಜರ ಟ್ರಾಕ್ಟರ್ದಾಗ ಹೇರೋದೈತಿ, ಹೇರ್ ಹಚ್ಕೊಡ್ಸೋದೈತಿ ಅಂತ ಹೇಳ್ತರು. ಅದಕ್ಕೆ ಅಲ್ಲಿ ಹೋಗೋದೈತ್ರಿ. ಅದಕ್ಕೆ ಹೋಗೋದ ಮೊದಲ ಪಪ್ಪ ಇದಾರು ಒಂದು ಇಪ್ಪತ್ತು ಕಳಗೀರ್ ಹತ್ತ ಇದಾರೆ ರೀ, ಕರ್ಗಳಿಗೆ ಮತ್ತು ಎಮ್ಮಿಗೆ. ಈಗ ಅನ್ವಲಿ ಐತ್ರಿ ಮನ್ಯಾಗ, ಅದ್ರ ಒಂದೇ ಮೇವು ಐತಂದ್ರೆ ಚಲೋ ಅನ್ಸಲ್ರಿ. ಅದ್ರ ಎಮ್ಮಿಗೆ ಭೀ ತಿನ್ನಕಿತ್ನ ಆಗ್ತೈತಿ. ಅದಕ್ಕೆ ಒಂದು ಎರಡು ಮೂರು ಮೇವು ಐತಂದ್ರೆ ಎಲ್ಲ ಮಿಕ್ಸ್ ಮಾಡಿ ಹಾಕ್ಬರ್ತೀರಿ. ಅದಕ್ಕೆ ಪಪ್ಪ ಹೇಳಿದ್ರು ಒಂದು ಸ್ವಲ್ಪ ಒಂದು ಇಪ್ಪತ್ತು ಸಣ್ಣ ಕಳಗೀರಿ ಆತಂದ್ರೆ ಕಳಗೀರಿ ಅಂತಾರೆ. ಕಳಗೀರ್ದ ಐಂತ ಹೋಗೋಣ್ರಿ ಆತ. ಇವಾಗ ಚಾ ಎಲ್ಲ ಐತ್ರಿ, ಚಾ ಅಷ್ಟ ಮಾಡಿ ನಾನು ನಾಷ್ಟ ಎಲ್ಲ ಏನೆಲ್ಲ ಕಳಗೀರ್ದ ಐನ್ ನಾಷ್ಟ ಮಾಡ್ರಿ. ಬೆಳಿಗ್ಗೆ ಬೆಳಿಗ್ಗೆ ವ್ಲಾಗ್ ಒಟ್ಟು ಎಡಿಟ್ ಮಾಡಿರಿ. ನಿಶಿಗ್ನೆ ಐದು ಗಂಟೆಗೆ ಅದ ವ್ಲಾಗ್ ಎಡಿಟ್ ಆಗೈತ್ರಿ. ನಾ ನೋಡ್ರಿ ನೇಚರ್ ಹೆಂಗೈತ್ರಿ ಪೂರ ಎಲ್ಲ. ನೀನು ಸ್ವಲ್ಪ ಮಳೆ ಬಿದ್ದೈತ್ರಿ, ನೀರು ಆಡೋಂಗೇನು ಮಳೆ ಬಿದ್ದಿಲ್ಲ ರೀ, ಸ್ವಲ್ಪ ಹಿಂಗೆ ಜಿಬ್ರಾಟ್ ಆಗೈತ್ರಿ. ಅದ್ರ ಸಲುವಾಗಿ ಸ್ವಲ್ಪ ಎಲ್ಲ ಫುಲ್ ಗ್ರೀನರಿ ಕಾಣಿಸ್ತಿದ್ರು ನೋಡಿ ಪೂರ ನೇಚರ್. ಮತ್ತು ಕಬ್ಬು ಬಿ ಪೂರ Organic ಬೆಳ್ಸಿತ್ರಲ್ಲೇ. ಇದ ನಮ್ಮ ಕಬ್ಬು ಐತೆ ನೋಡ್ರಿ, ಈ ಕಬ್ಬೆಲ್ಲ ಪೂರ Organic ಬೆಳ್ಸಿದವ್ರಿ. ಅದಕ್ಕೆ ಕಬ್ಬು ಮಾತ್ರ ನೆಕ್ಸ್ಟ್ ಲೆವೆಲ್ ಬಂದೈತ್ರಿ. ಎಲ್ಲ Organic ಐತ್ರಿ. ಒಟ್ಟು ಆಕಳ ಗೋಮೂತ್ರ ಸ್ಪ್ರೇ, ಅದ ಆಕಳ ಗೋಮೂತ್ರದ ಒಟ್ಟು ಡಿಂಚಿಂಗ ಎಲ್ಲ ಇದ ಮಾಡಿದವ್ರಿ. ಅದರಿಂದ ಕಬ್ಬು ಹೆಂಗೆ ಬಂದೈತಿ ನೋಡ್ರಲ್ಲ, ಫುಲ್ ನೋಡಿದ್ರಿ ಪೂರಾ ಭಾರಿ ಬಂದೈತ್ರಿ ಕಬ್ಬು. ನಾ ಇಲ್ದ್ರಿ ಕಬ್ಬಿಗೆ ಫಸ್ಟ್ ಟೈಮ್ ಆಕಳ ಗೋಮೂತ್ರ ಸ್ಪ್ರೇ ಮಾಡಿನ್ರಲ್ಲೇ. ಅವಾಗಲ್ದ್ರ ಕಬ್ಬು ಭಾಳ ಸಣ್ಣ ಐತ್ರಿ. ನೀವು ವಿಡಿಯೋ ನೋಡ್ರಲ್ಲ, ನನ್ನ ರೀಲ್ ಐತ್ರಿ. ಅದಾಗಿ ಒಂದು ಹದಿನೈದು ದಿವಸ ಮತ್ತೆ ನಾ ವಿಡಿಯೋ ಮಾಡೀನಿ ಕಬ್ಬಿನ ಮ್ಯಾಗ. ಅವೆಲ್ಲ ಕಬ್ಬು ಭಾಳ ಕಡೆ ಗ್ರೋ ಆಗಿತ್ತು ರೀ. ಸೊ ಆಕಳ ಗೋ ಗೋಮೂತ್ರ ಭಾಳ ಕಡೆ ಕಬ್ಬಿಗೆ ಇಫೆಕ್ಟ್ ಆಗ್ತೈತ್ರಿ, ಯಾವುದೇ ಬೆಳೆ ಇಫೆಕ್ಟ್ ಆಗ್ತೈತಿ ಅಂದ್ರೆ ಗ್ರೋ ಮಾಡಕ್ಕೆ ಹೆಲ್ಪ್ ಆಗ್ತೈತ್ರಿ. ಸೊ ಆಕಳ ಗೋಮೂತ್ರ ಯೂಸ್ ಮಾಡ್ತೀವಿ ಯಾವುದೇ ಬೆಳೆ ನೀರು ಬೆಳೆಸ್ತಿದ್ರಿ ಅಂದ್ರೆ. ಇವಾಗ ಇಲ್ದ್ರ ಮಾತು ಭಾಳ ಐತ್ರಿ, ಕಳಿಗೇರ್ನ್ರಿ ಅಂತ.
ಇವಾಗ ಇಲ್ದ ಇಪ್ಪತ್ತು ಸಣ್ಣ ಕಡ್ಗಿರ್ದ ಮನಿ ಬೈನ್ರಿ. ಏನಲ್ದ್ರ ಫ್ರೆಶ್ ಅವನತ್ರ ಫ್ರೆಶ್ ಆಗಿ ನಾಷ್ಟ ಮಾಡಿ ಪಕ್ಕದಾಗ ಫೋನ್ ಮಾಡ್ರಿ ಆತ. ಅವ್ರಿಲ್ದ್ರ ಅಲ್ಲಿ ಒಂಬತ್ತುವರೆ ಬಿಡವ್ರ ರೀ. ಹ್ಞೂ ಅವ್ರಿಲ್ದ್ರ ಇದು ಹತ್ತನೇ ಐತಿ ನೋಡ್ರಿ, ಹತ್ತನೇ ಮುಂದೆ ಊರು ಐತ್ರಿ ಚಮಕೇರಿ, ಅಲ್ಲಿ ಆಸ್ಪಾಸ್ ಯಾವುದು ಐತ್ರಿ ಚಮಕೇರಿ ನ್ಯಾನ. ಅಲ್ಲಿಂದ ಇಲ್ದಿದ್ರ ಇದ್ರ ತಗ ಇಲ್ಲಿ ಕುಂದ್ವಾಡ ಮುಂದಿಲ್ಕ ಒಂದು ಊರು ಐತ್ರಿ, ಅಲ್ಲೆಲ್ಲಕ ಮದ್ವೆ ಐತ್ರಿ ಅದ. ಅಲ್ಲಿ ಹೋಗುಣ್ರಿ ಅಂತ. ನಾ ನಾ ಒಬ್ಬ ಹೊಂಟಿಲ್ರಿ, ನಮ್ಮ ರಾಮಗೊಂಡನ ಅದ, ರಾಮಗೊಂಡನ ಮತ್ತು ಕಲ್ಯಾಣ ಹುಡುಗರೆಲ್ಲ ಬರ್ಕಾರ್ರಿ. ಯಾಕಂದ್ರೆ ಅನ್ನ ಇಲ್ಕ ಕಲ್ಯಾಣ ಹುಡುಗರು ಎಲ್ಲರಿಗೆ ಇದಾರೆ ರೀ, ಎಲ್ಲಾರು ದೋಸ್ತರ ಅಣ್ಣ ಎಲ್ಲಾರು ಹೇಳಿದ್ರೆ ಎಲ್ಲರೂ ಹೋಗ್ರಿ. ಒಂಬತ್ತುವರೆಗೆ ಹೋಗೈತ್ರಿ, ಈಗ ಎಂಟುವರೆ ಐತಿ. ಏನಿಲ್ದಿದ್ರ ನಾವು ಇಲ್ಕ ನಮ್ದೆಲ್ಲ ಕೆಲಸ ಮುಗ್ಸ್ಕೊಂಡ್ರಿ ಆತ. ನಂದು ಏನೋ ಸ್ವಲ್ಪ ಏನಂದ್ರ ಸ್ಕ್ರಿಪ್ಟಿಂಗ್ ಎಲ್ಲ ಐತ್ರಿ, ಅದೆಲ್ಲ ಮುಗ್ಸ್ಕೊತನು ಆಯ್ತು ಹೋಗ್ರಿ ಅಂತ. ಇವಾಗೆಲ್ಲ ಟೈಮ್ ಒಂದು ಗಂಟೆ ಐತ್ರಿ. ಇನ್ನಿಲ್ದ್ರ ಮದ್ವೆ ಹೋಗ್ರಿ ಅಂತ. ಒಂದು ಗಂಟೆ ಇಷ್ಟಾಗಿ ಲೇಟ್ ಮಾಡಿ ಹೊಂಟೇನಂದ್ರ ರೀ, ಅಕ್ಷತ್ ಕಾಳು ಇಲ್ಲದ್ರ ಮೂರು ಗಂಟೆಗೆ ಇದಾವ್ರಿ ಅಲ್ಲಿ. ಅದಕ್ಕೆ ಇವಾಗ ಹೊಂಟಿದವು. ಅಣ್ಣವು ಎಲ್ಲ ಬೈಂದ್ರಿ, ಅಲ್ಲಿದಾರು ಪಕ್ಕದ ಬೈಂದರಿ ಇಲ್ಲೇ ಕರಿಕ ಅವ್ರ ಅಕ್ಕನ ಮದ್ವೆ ಐತಿ. ಈಗ ಬೈಂದಾರಿ, ಇನ್ನು ಹೋಗ್ರಿ ಅಂತ. ಈಗ ಬೈಂದಾರ ನೋಡ್ರಿ ಅಣ್ಣ ಎಲ್ಲ.
ನಾ ಏನ ಶಿರಗುಪ್ಪ್ಯಾಗ ಇದೀನಿ ಇಲ್ಲಿ.
ಇಲ್ಲಿ ಬೈದಾರ ನೋಡ್ರಿ. ಇವಾಗ ಮದ್ವೆ ಎಲ್ಲ ಮುಗ್ಸ್ಕೊಂಡ್ ಮನಿಗೆ ಬಂದ್ರಿ. ಅಲ್ಲೆಲ್ಲ ಯಾಕೆ ಮಾತಾಡಲಿಲ್ಲ ಅಂದ್ರೆ ರೀ, ಅಲ್ಲೆಲ್ಲ ಪೂರಾ ಮದ್ವೆ ಇದನ್ನ ಅಸಲೆಲ್ಲ ಪೂರಾ ಸೌಂಡ್ ಹಚ್ಚಾರ್ರಿ, ಹಾಡೆಲ್ಲ ಹಚ್ಕತ್ತು. ಹಾಡ್ದಾಗ ಮಾತಾಡ್ತಂದ್ರೆ ಕಾಪ್ರೇಟ್ ಬೀಳ್ತೈತ್ರಿ, ಕಾಪ್ರೇಟ್ ಬೀಳ್ತಾರೆ ಸ್ಪೇಸ್ಗೆಲ್ಲ ಇಫೆಕ್ಟ್ ಆಗ್ತದೆ, ಅದಕ್ಕೋಸ್ಕರ ಮಾತಾಡ್ಲಿಲ್ಲ. ಒಂದು ಮದ್ವೆ ಹೆಂಗೈತೆ ಹೇಳ್ರಿ, ಮದ್ವೆ ಇಲ್ಲದ ಅವ್ರು ಹೋಗೋದಿಲ್ಲ ಅದ ನಿಮ್ಗೆ ಏನ್ರಿಲ್ಲ. ಒಂದೂವರೆ ಎಲ್ಲ ಆಗಿತ್ತು ರೀ, ಒಂದ ಒಂದೂವರೆ. ಅಲ್ಲಿ ಹೋದ್ರಿ ಎರಡು ಗಂಟೆಗೆ, ಎರಡು ಗಂಟೆ ಹೋದ್ರೆ ಮೂರು ಗಂಟೆ ಅಕ್ಕಿ ಕಾಳು ಇತ್ತು ರೀ. ಅದೆಲ್ಲ ಮತ್ತು ಗಡಬಡಿ ಇದನ್ನೆಲ್ಲ ಇದನ್ನಾಗಿ ಅದು ನಾಲ್ಕು ಗಂಟೆ ಹೋಯ್ತು ರೀ ಅಕ್ಕಿ ಕಾಳು. ಅಕ್ಕಿ ಕಾಳು ನಾಲ್ಕು ಗಂಟೆಗೆ ಬಿದ್ದರು. ಇವಾಗ ಐದೂವರೆಗೆ ಮನೆಗೆ ಬಂದು ರೀಚ್ ಆಗಿದಾರು. ಐದೂವರೆ ಆರು ಗಂಟೆ ಆಗಿದ್ರಿ, ಆರು ಗಂಟೆ ಆಸ್ಪಾಸ. ಗಂಟೆ ನಾವ್ ಹೋಗಿದ ನೋಡ್ರಿ, ನಾವ್ ಯಾನ ಮಧ್ಯಾಹ್ನ ಒಂದೂವರೆ ಹೋಗಿದ ನೋಡ್ರಿ. ಅವಾಗಿಂದ ಮಳಿ ಚಲೋ ಐತದ ನಮ್ಮಲ್ಲಿ ನೋಡಿ, ಸಣ್ಣ ಮಳಿ ಐತ್ರಿ. ಅವಾಗಿಂದ ಚಲೋ ಐತಿ ಕರೆ, ಅಲ್ಲಿ ಮಳಿ ಇಲ್ಲ ಐತ್ರಿ. ಅಲ್ಲಿ ಒಂದು ಸ್ವಲ್ಪ ಹತ್ರಿ ಹೋಯ್ತ್ರಿ, ಒಂದು ಎರಡು ಮೂರು ಸಲ ಜೋರ್ಲ್ಯಾನ್ ಬೀಳಲ್ರಿ. ಆದ್ರೆ ಇಲ್ಲ ಸಣ್ಣ ಐತಿ ನೋಡ್ರಿ, ಈಗ ಸಣ್ಣ ಬೀಳ್ತಿದ್ರಲ್ಲ ಏನ್ ಹಿಂಗೆ ಹಿಂಗೆ ಐತಿ ಕಂಟಿನ್ಯೂ.
ಇವಾಗ ಬಂದ್ರಿ ನಂದು ಸ್ವಲ್ಪ ತಲೆ ನುಸ್ತಿದ್ರಿ, ಆಗ ಫುಲ್ ಇದನ್ನ ಐತಿ ತಲೆ. ಇವಾಗ ಇಲ್ದಿದ್ರ ಮಮ್ಮಿ ಚಾ ಮಾಡ್ಕೇಳಿ ಚಾ ಕುಂಟದ ಮತ್ತು ಒಂದು ಅರ್ಧ ತಾಸು ತಾಸು ರೆಸ್ಟ್ ಮಾಡ್ತಾನೆ. ವಿಡಿಯೋ ಒಂದು ಅಪ್ಲೋಡ್ ಮಾಡೋಣ ರೀ, ಯೂಟ್ಯೂಬ್ದಾಗ ಅಪ್ಲೋಡ್ ಮಾಡ್ತಾನೆ ರೀ. ಅದಾಗಣ ಒಂದು ತಾಸು ರೆಸ್ಟ್ ಮಾಡ್ತಾನೆ. ಅದ ನಮ್ಮ ಹುಲಿ ಇಲ್ದಿದ್ರೆ ವಿಡಿಯೋದಾಗ ಬರೋಣ. ನಮ್ಮ ಈಗ ಮಾತಾಡ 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 ಅನ್ಕತೈತ್ರಿ, ಅದಕ್ಕೆ ಅವ್ನು ಮತ್ತೆ ವಿಡಿಯೋದಾಗ ತೊಗೊಂಡ್ರಿ ಮಾತಾಡ್ಲಾ. ಇವಾಗ ರಾತ್ರಿ ಒಂಬತ್ತು ಗಂಟೆ ಐತ್ರಿ. ಇವಾಗ ಊಟ ಎಲ್ಲ ಆಯಿತು. ಮತ್ತು ಸ್ವಲ್ಪ ಗಟ್ಲು ಎತ್ನಾಕೈತ್ರಿ, ಸ್ವಲ್ಪ ಕರ್ಗಡ್ಸಂಗೆ ಆಗೈತಿ. ಯಾಕಂದ್ರೆ ಇವತ್ತು ನೀರು ಚೇಂಜ್ ಅದ್ರಿ. ಅಲ್ಲಿ ಮದುವೆ ಹೋಗಿನಲ್ಲಿ ಫಿಲ್ಟರ್ ನೀರು ಕೊಡ್ರಿ, ಮನ್ಯಾಗ ಇಲ್ದಿದ್ರೆ ಅವು ಇತರ ನೀರು ಬರ್ಕೊಲ್ಲಕ್ರಿ. ನೀರು ಸ್ವಲ್ಪ ಇತನಾಗಿದಾವೆ ರೀ, ಮಣ್ಣು ಕಲರ್ದಾಗ ಬರ್ಕೊ ನೀರು ರೀ. ಸೊ ಅದನ್ನ ನೀರೆಲ್ಲ ಕುಡ್ದಾಗ ಕಟ್ಲು ಸ್ವಲ್ಪ ಮತ್ತೆ ಇವತ್ತು ಭೀ ಪ್ರಾಬ್ಲಮ್ ಮಾಡತೈತ್ರಿ. ಇರಲಿ, ಊಟ ಎಲ್ಲ ಐತ್ರಿ. ಇನ್ನೆಲ್ದಿದ್ರೆ ಇವತ್ತು ಬ್ಲಾಗ್ ಬೆಸ್ಟ್ ಏನು ಇದನ್ನಾಗಿಲ್ಲ, ಆದ್ರೂ ಇನ್ನು ಎಡಿಟ್ ಅಸ್ಕು ಮಾಡ್ಕೋಬೇಕು ರೀ, ಅಪ್ಲೋಡ್ ಮಾಡ್ಬೇಕು ಯಾವ ಥರ ಐತೆ ಅದೇ ಥರ. ಸೊ ವ್ಲಾಗ್ ಎಡಿಟ್ ಮಾಡ್ರಿ ಆತ. ನಾನು ಬರುವಾಗ ಇಲ್ದಿದ್ರೆ ಏನಾರು ಪ್ಲ್ಯಾನ್ ಮಾಡೇನಿ ರೀ. ಏನಂದ್ರೆ ಅಲ್ಲೊಂದು ಗಣಪತಿ ಮಾಡಕತ್ತಾರೆ, ಪೇಂಟ್ ಮಾಡಕತ್ತರು. ಗಣಪತಿ ಪೇಂಟ್ ಹೆಂಗೆ ಮಾಡತ್ತಾರ ತೋರಿಸ್ಬೇಕು ಇನ್ನು. ಅದ್ರ ಬರುವಾಗ ಟೈಮ್ ಸಿಗ್ಲಿಲ್ಲ ರೀ, ಯಾಕಂದ್ರೆ ಅಲ್ಲೇದು ಬಿಡಕ್ಕೆ ಐದು ಗಂಟೆ ಆಯಿತು. ಸೊ ಸಿಗಲಿಲ್ಲ. ಮತ್ತೊಂದು ಇಲ್ದ್ರೆ ಹೊಳಿ ಒಂದು ಇಳ್ದೈತ್ರಿ, ಒಂದು ಆರು ಏಳು ಫುಟ್ ಹೊಳಿ ಇಳ್ದೈತ್ರಿ. ಆ ಥರದ್ದು ವಿಡಿಯೋ ಮಾಡತ್ತೇನೆ ರೀ, ತೋರಿಸ್ಬೇಕಂತ. ಆ ಥರ ಅದು ಭೀ ಆಗ್ಲಿಲ್ಲ ರೀ, ಲೇಟ್ ಐತಂದ್ರೆ ಎಲ್ಲ ಕ್ಯಾನ್ಸಲ್ ಐತ್ರಿ. ಇವತ್ತಿನ ಬ್ಲಾಗ್ ಇಲ್ಲೇ ಏನು ಮಾಡ್ರಿ. ಬ್ಲಾಗ್ ಎಲ್ಲ ಚಾನ್ಸ್ ಲೈಕ್ ಸಬ್ಸ್ಕ್ರೈಬ್ ಮಾಡಿರಿ. ಶಿವನಂತ ಮುಂದಿನ ವಿಡಿಯೋದಾಗ. ರಾಧೆ ರಾಧೆ.